ಅದು ಯೂಶುವಲ್ ಮನೇಲಿ ಇಡಲ್ಲ ಅಪ್ಪುದು, ಯಾಕಂದ್ರೆ ನಮಗೆ ಒಂದು ಬೇಜಾರಾಗುತ್ತೆ. ನಮಗೆ ಇವತ್ತು ಈ ಫೋಟೋ ಇಟ್ಟಿದ್ದೀನಿ ನಾನು. It drawn so well. ನಾನು I don't want to give it to anybody, ಯಾಕಂದ್ರೆ ಸುಮ್ಮನೆ ಬೇಜಾರಾಗುತ್ತೆ. ಪ್ರಭುತ್ವ ಏನದು?
ಪ್ರಭುತ್ವ.
ಪ್ರಭುತ್ವ. ಯಾರು ಡೈರೆಕ್ಟ್ ಮಾಡಿರೋದು?
ಇವರು ಅಣ್ಣ ಡೈರೆಕ್ಟರ್.
ನಿಮ್ಮ ಹೆಸರು?
ಸರ್ ವಿನಯ್.
ವಿನಯ್. ಪ್ರೊಡ್ಯೂಸರ್ ನಿಕುತಲೆ ಇವರು?
ಅಣ್ಣ ಅಣ್ಣ
ಇವ್ರು ನನ್ನ ಪ್ರೊಡ್ಯೂಸರು, ಸಿನಿಮಾ ಪ್ರೊಡ್ಯೂಸರ್.
ಹಾಂ,
ಕತೆನೂ ಇವರೇ ಮಾಡಿರೋದು.
ಓಹೋ, ಚೆನ್ನಾಗಿದೆ. Very very nice, very interesting. ಚೆನ್ನಾಗಿ ಮಾಡಿದ್ದೀರ.
thanks thanks thanks.
ವೆರಿ ಗುಡ್, Very good.
ಡೈಲಾಗ್ಗಳೆಲ್ಲ ಬರ್ದಿದ್ದೆಲ್ಲ ಇವರೇ ಅಣ್ಣ.
ಎಲ್ಲ good good star cast. Star cast ತುಂಬ ಚೆನ್ನಾಗಿದೆ. Very nice star cast. Interesting ಆಗಿದೆ. ಏನೋ ಪೊಲಿಟಿಕಲ್ ಒಂದು ಅದೇ ಪೊಲಿಟಿಕಲ್ ರೆವಲ್ಯೂಷನ್ ಥರ ಇದೆ.
ವೋಟ್ ವೋಟ್ ಬಗ್ಗೆ ಅಣ್ಣ, ವೋಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು. Yes sir.
It's more of educated education to the people.
ಎಜುಕೇ education ಅದನ್ನು ಎಂಟರ್ಟೈನಿಂಗಾಗಿ ಹೇಳ್ತೀರ.
Yes,
lot of artist ಇದ್ದಾರೆ, ತುಂಬ ಚೆನ್ನಾಗಿ. ನಾಜರ್ ಇದ್ದಾರೆ, ಶರತ್ ಇದ್ದಾರೆ, ಶಶಿಕುಮಾರ್, ಆದಿ, ನೀವಿದ್ದೀರಾ, ಚೇತನ್,
Shashikumar ಇದ್ದಾರೆ,
ರೂಪಾದೇವಿ ಮೇಡಮ್, ಅಂಬಿಕಾ ಎಲ್ಲ ಇದ್ದಾರೆ ಅಣ್ಣ.
ಯಾರು?
ರೂಪ್ ಅಂಬಿಕಾನೂ ಇದ್ದಾರೆ, ಅವರು ಜಡ್ಜ್ ಪಾತ್ರದಲ್ಲಿ
ಅಂಬಿಕಾ ಅವರಿದ್ದಾರೆ,
ಓ ಅಂಬಿಕಾ, ಹಾಂ ಅಂಬಿಕಾ ಅವರು ಇದ್ದಾರೆ.
ಇದ್ದಾರೆ.
ಆಮೇಲೆ
ರೂಪಾ ರೂಪಾದೇವಿ ಅವರಿದ್ದಾರೆ,
ರೂಪಾದೇವಿ ಅವರು ಇದ್ದಾರೆ, ಒನ್ ಹೊನ್ನವಳ್ಳಿ ಕೃಷ್ಣ ಅವರು ಇದ್ದಾರೆ ಅಣ್ಣ.
ರೂಪಾದೇವಿ, ಹಾಂ ಕರೆಕ್ಟ್, ಅವ್ರು ಕಂಡುಹಿಡಿಯೋಕ್ಕೆ ಆಗಲ್ಲ. ರೂಪಾದೇವಿ ಇದ್ದಾರೆ, ಹೊನ್ನವಳ್ಳಿ ಕೃಷ್ಣ, ಆಮೇಲೆ ಅಭಿ ಅಭಿ ಅಭಿರಾಮಿ
ಹೊನ್ನವಳ್ಳಿ ಕೃಷ್ಣ ಇದ್ದಾರೆ, ಅವಿನಾಶ್ ಅವರು ಇದ್ದಾರೆ,
ಅಭಿರಾಮಿ ಇದ್ದಾರೆ, ಅವಿನಾಶ್.
ಅಭಿರಾಮಿ ಇದ್ದಾರೆ, ಅವಿನಾಶ್ ಅವರಿದ್ದಾರೆ.
ಅಭಿರಾಮಿ ಇದ್ದಾರೆ.
I think quite a big star cast. ಚೆನ್ನಾಗಿದೆ ಅಮ್ಮ. I think it should it will do well I think.
Thanks thanks ಅಣ್ಣ, thanks
Your blessings ಅಣ್ಣ.
ಯಾವುದಮ್ಮ ಇದು? Which theatre?
ಅಣ್ಣ. ಮೇನ್ ಥಿಯೇಟ್ರ್ ನರ್ತಕಿ ಇದು ಅನುಪಮ ಅಣ್ಣ,
ಅನುಪ್ ಅನುಪ್
Anupama.
Ambika
Oh very good,
ಮಾಡಿದೆ. ಟ್ವೆಂಟಿ ಸೆಕೆಂಡ್ ರಿಲೀಸ್ ಅಣ್ಣ.
very good, very good.
Main thing ಏನಪ್ಪ ಅಂದ್ರೆ ಎಲ್ಲದಕ್ಕಿಂತ ಇಷ್ಟು ಶ್ರಮದಲ್ಲಿ ನಿಮ್ದು ಆಶೀರ್ವಾದ ಬೇಕು ನಮಗೆ.
ಇಲ್ಲಮ್ಮ, all the best. And trailer ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಅಣ್ಣ.
ಆ್ಯಂಡ್ ಡೈಲಾಗ್ಸ್ಗಳು ಚೆನ್ನಾಗಿದೆ, ತುಂಬ ತುಂಬ ಹಾಂ ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಡೈಲಾಗ್ಸ್ ಇವರೇ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಣ್ಣ.
ಆಮೇಲೆ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ. ಆ್ಯಂಡ್ ಎವ್ರಿಬಡಿ is ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರಮ್ಮ. ನಾಜರ್ ಬಗ್ಗೆ ಮಾತಾಡೋಂಗೆ, ನಾಜರ್ ಅವರು, ಶರತ್ ಲೋಹಿತಾಶ್ವ ಚೆನ್ನಾಗಿ ಕಾಣ್ತಾರೆ.
ಹೌದಣ್ಣ. ಎಸ್,
ಆದಿ ಸರ್ಪ್ರೈಸಿಂಗ್ ಜಾಸ್ತಿ lot of after long time ಅಲ್ವಾ, ಆಫ್ಟರ್ ಲಾಂಗ್ ಟೈಮ್.
ಆದಿ ಅವರು ಸ್ವಲ್ಪ stylish ಪೊಲಿಟ್ ಸ್ಟೈಲಿಶ್ ಪೊಲಿಟಿಷಿಯನ್ ಥರ ತೋರಿಸಿದ್ವಿ ಅವ್ರನ್ನ ಸ್ವಲ್ಪ ಮಾಡಿದ್ವಿ.
ಇಲ್ಲ, ಆದಿನ ನಾವು ಯಾವಾಗಿಂದ ನೋಡೋದು, ಜನ್ಮದ ಜೋಡಿ ಟೈಮಿಂದ ನೋಡ್ತಾ ಇದ್ದೀವಿ.
ಜನ್ಮ ಜೋಡಿ, ಕರೆಕ್ಟ್.
I think ಪ್ರ ಪವಿತ್ರ ಅವರು ಪವಿತ್ರ ಲೋಕ ಅದರಲ್ಲಿ ಮಾಡಿದರು.
S, ಪವಿತ್ರ, ದರ್ಶನ್,
ಎಸ್ ಅಣ್ಣ.
ಸೊ ಅವಾಗ then she use used to come.
ಹಾಂ
So ಈ ಅವಾಗಿಂದ ಅದಾದಮೇಲೆ ಜೋಗಿಲ್ ಮೀಟ್ ಮಾಡ್ತೀನಿ.
ಹೌದು.
That character ಯಾರು ಬಿಡ್ಡಾನ character, I think it became very, then he himself acts acted as hero.
ಬಿಡ್ಡ.
I've seen that films also. ಸ್ವಲ್ಪ ಪ್ರಾಮಿಸಿಂಗ್ ಆಗಿ ಮಾಡಿದ್ರು. I think so nice. Is ಬೆಳವಣಿಗೆ ತುಂಬಾ very promising. Again he came to the character roles and villain. And wish them all the best. And ಈ ಪಿಕ್ಚರ್ ಎವ್ರಿಬಡಿ should see. ಯಾಕಂದ್ರೆ ನಾನು ಅದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹೊಸ ಪ್ರತಿಭೆಗೆ ನಮ್ಮ ಕನ್ನಡ ಜನ ಜಾಸ್ತಿ ಏನು ಒತ್ತಡ ಕೊಡಬೇಕು, ಅವ್ರು ನೋಡ್ಬೇಕು ಆ ಸಿನಿಮಾನ. ನಾನು ಅಭಿಮಾನಿಗಳು ಕೇಳ್ಕೊಳ್ಳೋದು ಅಷ್ಟೇ, ಕನ್ನಡ ಸಿನಿಮಾನ ಹೆಂಗೆ ಬೆಳೆಸ್ತಾ ಇದ್ರು ಇದೇ ರೀತಿ ಬೆಳೆಸ್ತಾರೆ. ಒಂದು ಸಿನಿಮಾ, ಎರಡು ಸಿನಿಮಾ, ಮೂರು ಸಿನಿಮಾ ಬಂದು ನೋಡೋದಲ್ಲ, ಎಲ್ಲ ಸಿನಿಮಾನು ಬಂದು ನೋಡಿದಾಗ ಥಿಯೇಟ್ರ್ಗಳು ಉಳ್ಕೋತವೆ, ಥಿಯೇಟ್ರ್ ಮಾಲೀಕರು ಉಳ್ಕೋತಾರೆ. ಆಮೇಲೆ ಅದರಿಂದ ಒಂದು ಸಂಸ್ಥೆನೇ ಇದು, ಒಂದು ಎಷ್ಟೋ ಜನ ಫ್ಯಾಮ್ಲಿ ಇದು ಬದುಕಳುತ್ತೆ. ಒಂದು ಪ್ರೊಡ್ಯೂಸರ್ಗೆ ದುಡ್ಡು ಆಯಿತು ಅಂದರೆ ನೆಕ್ಸ್ಟ್ ಪಿಕ್ಚರ್ ಧೈರ್ಯವಾಗಿ ಮಾಡ್ತಾರೆ. ಆಮೇಲೆ ನೀವು ಪ್ರೋತ್ಸಾಹ ಕೊಡ್ಬೇಕು. ಹೆಂಗೆ ಬೇರೆ ಲ್ಯಾಂಗ್ವೇಜಲ್ಲಿ, ಬೇರೆ ಭಾಷೆಯಲ್ಲಿ ಅವರವರ ಹೊಸ ಹೊಸ ಪ್ರತಿಭೆಗಳನ್ನ ಭಾಳ ಪ್ರೀತಿಯಿಂದ ಗೌರವಿಸ್ತಾರೆ. ನಾನು ಅದೇ ಫಸ್ಟಿಂದ ನನಗೆ ಅದೇ, ಯಾವತ್ತೂ ನಮ್ಮ ಪ್ರತಿಭೆ ನಾವು ಬಿಟ್ಕೊಡ್ಬಾರ್ದು, ನಮ್ಮ ಜನಕ್ಕೆ ಸಪೋರ್ಟ್ ಮಾಡಬೇಕು. ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ಒಳ್ಳೆ ವಿಷಯನ ಎತ್ಕೋಬೇಕು ಯಾವಾಗಲೂ. ಬರೀ ನೆಗೆಟಿವ್ ಪಾಯಿಂಟ್ಸ್ ಹುಡ್ಕೋಕೆ ಹೋಗಬೇಡಿ, ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಂಟೈರ್ ಟೀಮ್ ಆಫ್ ಪ್ರಭುತ್ವ ಒಂದು ಒಂದು ಚೆನ್ನಾಗಿದೆ, ಟೈಟಲ್ ಕೇಳೋಕ್ಕೆ ಚೆನ್ನಾಗಿದೆ, ಪ್ರಭುತ್ವವಾಗಿದೆ. Picture should do well and I wish them all the best. ನೋಡ್ತೀನಿ ನಾನು, ನನಗೆ I got ಒಂದು ಏನದು
ಬಿಸಿ ಶೆಡ್ಯೂಲ್.
ಬಿಸಿ ಶೆಡ್ಯೂಲ್ ಮೇಲೆ ನನಗೂ ಒಂದು ಇದಿದೆ, ಏನು ಟ್ರೀಟ್ಮೆಂಟ್ ಇದೆ, ಅದಕ್ಕೋಸ್ಕರ ಲಾಸ್ಟ್ ಟ್ರೀಟ್ಮೆಂಟ್ ಇದು before before I go for surgery. So ಅದಕ್ಕೋಸ್ಕರ ಬ ನಾನು ಬಂದು ಸಂಡೇ ಆರ್ ಮಂಡೇ ನೋಡ್ತೀನಿ ಆ ಪಿಕ್ಚರ್ನ. I surely watch and yeah and all the best for the entire team Prabhutva and good luck,
Let's hope best.
Thank you, thank you.
let it rock, all the best. ಮಾಡಬೇಡಿ ಮಾಡಬೇಡಿ ಶಿವ.
ಇಲ್ಲ ಇಲ್ಲ.